ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು often used words in English ಅಂತ ಆಗುತ್ತೆ. ಅಂದರೆ ನಾವು ಯಾವಾಗಲೂ ಉಪಯೋಗಿಸುವ ಇಂಗ್ಲೀಷ್ ಶಬ್ದಗಳನ್ನು ಇಂಗ್ಲೀಷ್ ಭಾಷೆಯಲ್ಲಿ ಯಾವುವು ಅಂತ ತಿಳ್ಕೊಳ್ಳೋಣ ಮತ್ತು ಮುಂದುವರಿಸೋಣ ಅಂತ ಹೇಳುತ್ತಾ, ಇವತ್ತು ನಾನು ಮಾಡಲ್ ವರ್ಡ್ಸು ಮುಂದುವರಿಸ್ತಾ ಇದ್ದೀನಿ. ಅದರಲ್ಲಿ ಐದನೇ ವರ್ಡು ಸೂನ್, ಅಂದರೆ ಬೇಗನೆ ಅಥವಾ ತ್ವರೆಯಾಗಿ ಅಂತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಮೊದಲನೇ ಉದಾಹರಣೆ, ನೀನು ಬೇಗ ಬಾ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು you come soon ಅಂತ ಆಗುತ್ತೆ. ಸೂನ್ ಅಂದರೆ ಬೇಗನೆ ಅಥವಾ ತ್ವರೆಯಾಗಿ ಅಂತ ಅರ್ಥ ಬರುತ್ತೆ. ಸೆಕೆಂಡು ಎಕ್ಸಾಂಪಲು is that, ಕೊಡುಗೆಗಳು ಶೀಘ್ರವೇ ಮುಗಿಯುತ್ತವೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಆಫರ್ಸು ಎಂಡ್ ಸೂ ಸೂನ್ ಅಂತ ಆಗುತ್ತೆ. ಅಥವಾ ಕೊಡುಗೆಗಳು ಬೇಗನೆ ಮುಗಿಯುತ್ತವೆ ಅಂತ ಹೇಳಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಆಫರ್ಸು ಎಂಡ್ ಸೂನ್ ಅಂತ ಆಗುತ್ತೆ. ಥರ್ಡ್ ಎಕ್ಸಾಂಪಲು is that, ನಾನು ಬೇಗನೆ ಬರ್ತೀನಿ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು I will be back soon ಅಂತ ಆಗುತ್ತೆ. ಫೋರ್ತು ಎಕ್ಸಾಂಪಲು is that, ಅವನು ಬೇಗನೆ ಬರ್ತಾನೆ ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he will be back soon ಅಂತ ಆಗುತ್ತೆ. He will be back soon ಅಂದರೆ ಅವನು ಬೇಗ ಬರ್ತಾನೆ ಅಂತ ಅರ್ಥ ಆಗುತ್ತೆ. ಫಿಫ್ತು ಎಕ್ಸಾಂಪಲು is that, ಇವನು ಸಾರಿ ಇದು ತಿಳಿಯಲು ತುಂಬ ಆಗಿತ್ತು ಅಂತ ಆಗುತ್ತೆ. ಮತ್ತೆ ನೋಡ್ಕೊಳ್ಳಿ, ಇದು ತಿಳಿಯಲು ತುಂಬ ಬೇಗ ಆಗು ಆಗಿತ್ತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಎಕ್ಸಾಂಪಲು is that, ಸಾಧ್ಯವಾದಷ್ಟು ಬೇಗ ಬಾ ಅಂತ ಹೇಳಲಿಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ come as soon as possible ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಸೂನು ಎನ್ನುವ ಮಾಡಲ್ ಮಾಡಲು ವರ್ಡ್ ಹೇಳಿದ್ದೀನಿ. ಮಾಡಲು ವರ್ಡು ಸೂನ್ ಅಂತ ಉಪಯೋಗ ಮಾಡಿಕೊಂಡು ನಿಮಗೆ ಗೊತ್ತಾಗಲಿ ಅಂತ ಸಿಕ್ಸು ಎಕ್ಸಾಮ್ ಎಕ್ಸಾಂಪಲ್ಸು ಕೊಟ್ಟಿದ್ದೀನಿ. ಇನ್ಮೇಲೆ sixth modal word is meanwhile, ಅಂದರೆ ಇಷ್ಟರಲ್ಲಿ ಅಥವಾ ಇಷ್ಟ ಅಷ್ಟರಲ್ಲಿ ಅಂತಾಗುತ್ತೆ. ಇಷ್ಟರಲ್ಲಿ ಅಥವಾ ಅಷ್ಟರಲ್ಲಿ ಅನ್ಬೇಕಾದ್ರೆ ಇಂಗ್ಲೀಷಲ್ಲಿ ಮೀನ್ವೈಲ್ ಅಂತಾಗುತ್ತೆ. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೀನಿ, ನೋಡ್ಕೊಳ್ಳಿ. ಫಸ್ಟು ಎಕ್ಸಾಂಪಲು is that, ನಾನು ಸ್ನಾನ ಮಾಡ್ತಿದ್ದೆ, ಅಷ್ಟರಲ್ಲಿ ಫೋನು ರಿಂಗಣಿಸಿತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I was taking bath meanwhile phone ring ಅಂತಾಗುತ್ತೆ. ಇಲ್ಲಿ I was taking Baat ಅಂತ ಹೇಳಬೇಕಾಗಿತ್ತು, ಇಂಗ್ಲೀಷಲ್ಲಿ ಬರಲಿಕ್ಕೆ ತಪ್ಪಾಗಿದೆ, ಬರೆದಿಲ್ಲ, ಸಾರಿ. ಸೆಕೆಂಡು ಎಕ್ಸಾಂಪಲು is that, ನಾನು ಓದ್ತಿದ್ದೆ, ಅಷ್ಟರಲ್ಲಿ ಅವರು ಪತ್ರವನ್ನು ಬರೆಯಲು ಹೇಳಿದರು ಅಂತ ಹೇಳ್ಬೇಕಾದ್ರೆ ಅದು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I was reading meanwhile they told write exam sorry I was reading, meanwhile they told write letter ಅಂತ ಆಗುತ್ತೆ. ಇಲ್ಲಿ ದೇ ಅಂದ್ರೆ ಅವ್ರು ಅಂತ ಆಗುತ್ತೆ, ಟೋಲ್ಡ್ ಅಂದರೆ ಹೇಳಿದ್ರು ಅಂತ ಆಗುತ್ತೆ, tell present tense, told past tense ಆಗುತ್ತೆ. ಥರ್ಡು ಎಕ್ಸಾಂಪಲು ಇದು ದಟ್ಟು. ನಾನು ನಿಂತಿದ್ದೆ ನಾನು ನಿಂತಿದ್ದೆ ಅಷ್ಟರಲ್ಲಿ ಕೂಡಲು ಟೀಚರು ಹೇಳಿದರು ಅಂತ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ I stood, meanwhile teacher told me to sit ಅಂತ ಆಗುತ್ತೆ. ನಿಮಗೆ ಇದು ಗೊತ್ತಾದ ಅಂದ್ಕೊಂಡಿದ್ದೀನಿ. ನಾನು ನಿಂತಿದ್ದೆ, ಅಷ್ಟರಲ್ಲಿ ಟೀಚರು ಕೂಡಲು ಹೇಳಿದರು ಅಥವಾ ಅಷ್ಟರಲ್ಲಿ ಕೂಡಲು ಟೀಚರ್ ಟೀಚರ್ ಹೇಳಿದ್ರು ಅಂತ ಆಗುತ್ತೆ. ಇಲ್ಲಿ ಇಂಗ್ಲೀಷ್ ಹೇಳ್ಬೇಕಾದ್ರೆ I stood, meanwhile teacher told me to told me to sit ಅಂತ ಆಗುತ್ತೆ. ಫೋರ್ತು ಎಕ್ಸಾಂಪಲು ಇದು ದಟ್ಟು. ನಾನು ಓಡ್ತಾ ಇದ್ದೆ, ಅಷ್ಟರಲ್ಲಿ ಅಪ್ಪ ನಿಲ್ಲಲು ಹೇಳಿದ್ರು ಅಂತ ಆಗುತ್ತೆ. ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ I was running, meanwhile father told me to stop ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಆಫನ್ ಯೂಸ್ ವರ್ಡ್ಸು ಇಂಗ್ಲೀಷಲ್ಲಿ ನೋಡೋಣ, ತಿಳಿಯೋಣ. ಇಂಗ್ಲೀಷಲ್ಲಿ ಇರುವ ಮತ್ತೆ ಮತ್ತೆ ಉಪಯೋಗ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last words, thank you very much.